Hello hi friends, welcome to Poornima Kannada blog channel. ಇವತ್ತು ನಾನು ನಿಮಗೆ ಸಿಂಪಲಾಗಿ ಮನೇಲೇ ಪಡ್ಡು ಹೇಗೆ ಮಾಡೋದು ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಡೈಲಿ ದೋಸೆ ಇಡ್ಲಿ ತಿಂದು ಬೇಜಾರಾಗಿದ್ದರೆ ಅದೇ ಹಿಟ್ಟಲ್ಲೇ ಸಿಂಪಲಾಗಿ ಪಡ್ಡು ಮಾಡ್ಬೋದು. ಬೇಕಾಗಿರೋ ಐಟಮ್ಸ್ ಬಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಬೇಕಂದರೆ ಬೇರೆ ಬೇರೆ ತರಕಾರಿನ ಬಾಯ್ಲ್ ಮಾಡಿ ಕೂಡ ಇದಕ್ಕೆ ಹಾಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನು ಏನು ಅಕ್ಕಿ ಹಿಟ್ಟು ಇದು ಇಡ್ಲಿ ಹಿಟ್ಟು ರುಬ್ಕೊಂಡಿದ್ದೆ ಅಲ್ವಾ, ಅದನ್ನೇ ಚೆನ್ನಾಗಿ ಅದಕ್ಕೆ ಸ್ವಲ್ಪ ತೆರೆತೆರೆಗೆ ರುಬ್ಕೊಂಡು ನಾವೇನೆಲ್ಲ ಹಚ್ಚಿಟ್ಕೊಂಡಿದ್ದನ್ನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಏನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ ಅದು ಚೆನ್ನಾಗಿ ಮಿಕ್ಸ್ ಆದರೆ ಮತ್ತು ಮೇನಿ ಬಂದುಬಿಟ್ಟು ಅದು ತರಕಾರಿ ಏನಿರುತ್ತೆ ಫ್ರೆಂಡ್ಸ್, ಅದನ್ನೆಲ್ಲ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಪಡ್ಡು ಮಾಡೋದನ್ನು ಚೆನ್ನಾಗಿ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಅದು ಬಿಸಿ ಆದಮೇಲೆ ಮೇನ್ ಬಂದುಬಿಟ್ಟು ನಾವು ಪಡ್ಡು ಅನ್ನೋದು ಹಾಕ್ತೀವಲ್ವ, ಅದು ಹಾಕಿದ ಮೇಲೆ ಅದನ್ನು ನಾವು ಉರಿನ ಕಮ್ಮಿಲಿ ಇಟ್ಕೋಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಸೀದೋಗ್ಬಿಡುತ್ತೆ, ಅದು ತುಂಬಾ ಬೇಗ ಬಿಸಿಯಾಗಿ ಹೋಗ್ಬಿಡುತ್ತೆ ತವ. ಅದಕ್ಕೋಸ್ಕರನೇ ಅದನ್ನು ನಾವು ಇದು ಪಡ್ಡುದು ಹಿಟ್ಟು ಏನಿರುತ್ತೆ ಅದರೊಳಗಡೆ ಹಾಕಿದ ತಕ್ಷಣ ನಾವು ಉರಿನ ಕಮ್ಮಿ ಮಾಡ್ಕೊಬಿಡಬೇಕು. ಅದ್ರ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಬಾಯ್ಲ್ ಮಾಡಿದರೆ ನಮಗೆ 2-3 ಮಿನಿಟ್ಸ್ ಸಾಕು, 2 ಮಿನಿಟ್ಸ್ ಸಾಕು ಫ್ರೆಂಡ್ಸ್. ಯಾಕೆಂದರೆ ನಾವು ಕಮ್ಮಿ ಉರಿಲಿ ಇಟ್ಟಿರ್ತೀವಲ್ವ, ಬೇಗನೆ ಬಾಯ್ಲ್ ಆಗೋಗ್ಬಿಡುತ್ತೆ. ಇದಷ್ಟು ಟೈಮ್ ತಗೊಳ್ಳಲ್ಲ. ತುಂಬ ಅಂದರೆ ತುಂಬಾ ಮಾಡ್ಬೋದು. ಡೈಲಿ ಬರೀ ಇಡ್ಲಿ ದೋಸೆ ಇದೇ ಥರ ಮಾಡಿ ಮಕ್ಳಿಗೆ ಬೇಜಾರಾಗಿದ್ದರೆ ಈ ಥರ ಒನ್ ಟೈಮ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರೊಳಗಡೆ ನೀವು ಬೇಕಾದರೆ ಚೀಸ್ ಕೂಡ ಹಾಕ್ಬೋದು. ನಿಮ್ಗೆ ಯಾವ ಥರ ಬೇಕು ಆ ಥರ ಆಲ್ಟರ್ನೇಟಾಗಿ ಮಾಡ್ಬೋದು. ಇದರೊಳಗಡೆ ಚಾಕ್ಲೇಟ್ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಇಷ್ಟ ಆಗೋ ಥರ ಕೂಡ ನಾವು ಮಾಡಿಕೊಡ್ಬೋದು. ಬರೀ ವೆಜಿಟೇಬಲ್ಸ್ ಅಂತ ಅಲ್ಲ, ಸ್ವೀಟ್ ಕೂಡ ಹಾಕಿ ಅಂದರೆ ಚಾಕ್ಲೇಟಲ್ಲೇ ಒಳಗಡೆ ಹಾಕ್ಬಿಟ್ಟು ನೀವು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಕೇಕ್ ಥರ ಬರುತ್ತೆ. ಸೊ ಇದರಲ್ಲೇ ವೆರೈಟಿ ವೆರೈಟಿ ಎಲ್ಲ ಟ್ರೈ ಮಾಡ್ಬೋದು. ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನನಗೆ ಅದರಲ್ಲೇ ಹೇಗೆ ವೆರೈಟಿ ಮಾಡೋದು ಅಂತಲೂ ಬೇಕಾದ್ರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ. ಇದಕ್ಕೆ ಬಂದುಬಿಟ್ಟು ನಾನು ಇವಾಗ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಸ್ವಲ್ಪ ಮಸಾಲೆ ಐಟಮ್ಸ್ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ಮಸಾಲ ಪಡ್ಡು ಥರ. ನಿಮಗೆ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಬೇರೆ ಥರ ಹೇಗೆ ಮಾಡೋದು, ಇದರಲ್ಲೇ ವೆರೈಟಿ ಹೇಗೆ ಮಾಡೋದು ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಸೊ ನೋಡಿ, ನಾನು ಇನ್ನೊಂದು ಒಬ್ಬೆ ಹಾಕ್ತಿದ್ದೀನಿ. ಇದು ಮಾಡೋದಂದರೆ ತುಂಬ ಅಂದರೆ ತುಂಬ ಸುಲಭ, ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ. ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಬರೀ ಚಟ್ನಿ ಮಾತ್ರ ಮಾಡ್ಬೋದು ಅಂತ ಏನಿಲ್ಲ, ಸಾಂಬಾರಾಗಿರ್ಬೋದು, ಚಟ್ನಿ ಆಗಿರ್ಬೋದು, ಚಿಕನ್ ಮಟನ್ ಸಾಂಬಾರಾಗಿರ್ಬೋದು, ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಹಾಗೆ ಕೂಡ ತಿನ್ಬೋದು. ಏಕೆಂದರೆ ಇದಕ್ಕೆ ನಾವು ಆಲ್ರೆಡಿ ಉಪ್ಪು, ಈರುಳ್ಳಿ ಮತ್ತು ಕ್ಯಾರೆಟ್ ಇವೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನಾನು ನಿಮ್ಗೆ ಇಲ್ಲೇ ತೋರಿಸ್ತಾ ಇದ್ದೀನಿ. ಅದನ್ನು ನಾವು ಸ್ವಲ್ಪ ತೆರೆತೆರೆಯಾಗಿ ರುಬ್ಕೊಂಡ್ರೆ ನಮಗೆ ಬೇಕಾಗಿರೋ ಥರ ಪಡ್ಡು ಸೂಪರಾಗಿ ರೆಡಿಯಾಗುತ್ತೆ. ತುಂಬ ನೈಸಾಗಿ ರುಬ್ಕೊಳ್ಳೋಕೆ ಹೋಗಬೇಡಿ, ಹಿಟ್ಟು ರುಬ್ಬಬೇಕಾದ್ರೆ ಸ್ವಲ್ಪ ತೆರೆತೆರೆಯಾಗಿ ರುಬ್ಬಿಟ್ಕೊಳ್ಳಿ. ಯಾಕೆಂದರೆ ಆವಾಗಲೇ ನಮಗೆ ಪಡ್ಡು ಅನ್ನೋದು ಚೆನ್ನಾಗಿ ತಿನ್ನೋಕೆ ಸಿಗುತ್ತೆ. ನೀವು ಜಾಸ್ತಿ ನೈಸಾಗಿ ರುಬ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಅದು ಚೆನ್ನಾಗೇ ಇರುತ್ತೆ, ಬಟ್ ಅಂಟು ಅಂಟು ಥರ ಫೀಲ್ ಆಗುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಇಷ್ಟೇ ಪಡ್ಡು ಮಾಡೋದು. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.